ನಮ್ಮ ತಾಲೂಕು ಮುಖ್ಯ, ನಮ್ಮ ಕ್ಷೇತ್ರ ಮುಖ್ಯ ಆಗಿದೆ. ಆ ಕಾರಣಕ್ಕೆ ನಾವೆಲ್ಲರೂ ನೆನೆಸ್ಬೇಕಾಗುತ್ತೆ. ಆ ಕಾರಣಕ್ಕೆ ಇವತ್ತು ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರ ಎಲ್ಲ ಕೆರೆಗಳಿಗೆ ನೀರು ಬರ್ತಕ್ಕಂಥದ್ದು ಆಗ್ತಾ ಇದೆ. ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಾಕಷ್ಟು ನಾವು ಏನು ಭದ್ರಾ ಮೇಲ್ದಂಡೆ ಈಗ ಜಾರಿ ಆಗ್ತಾ ಇದೆ, ಅದಕ್ಕೆಲ್ಲ ಹೋರಾಟಗಾರರ ಒಂದು ಬೆಂಬಲ, ಸಹಕಾರ, ಎಲ್ಲ ಸಂಘ ಸಂಸ್ಥೆಗಳು. ಇವತ್ತು ನಾವೇ MLA ಇದ್ವಿ, ರಾಮಚಂದ್ರಪುರ MLA ಇದ್ರು, ಸಾಕಷ್ಟು ಮೀಟಿಂಗ್ಗಳನ್ನು ಮಾಡಿದ್ವಿ ನಾವು ಸಹ. ಆ ಯೋಜನೆ ಜಾರಿಗೆ ಆಗ್ಬೇಕಂದ್ರೆ ಅದು ಮಾರ್ಗಗಳು ಬೇರೆ ಬೇರೆ ರೀತಿಯಲ್ಲಿ ಇದ್ವು. ಅದನ್ನು ಇವತ್ತು ಈ ಶಾಸಕರಿದ್ದಾರೆ, ಇವತ್ತು ಸರ್ಕಾರ ಇದೆ, ಅದನ್ನು ಅತ್ಯಂತ ತ್ವರಿತಗತಿಯಲ್ಲಿ ಆ ಒಂದು ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಆಗೋಕ್ಕೆ ಅವರು ಸಹಕಾರ, ಅವರು ಜಾಸ್ತಿ ಒತ್ತು ಕೊಡಲಿ ಅಂತ ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ. ಮತ್ತು ಜೊತೆಗೆ ನಮ್ಮ ತಾಲೂಕಿನಲ್ಲಿ ಮೂರು ಯೋಜನೆಗಳಿದ್ದಾವೆ. ಇನ್ನೊಂದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಈಗಾಗಲೇ ಮೊನ್ನೆ ಮಾನ್ಯ ಶಾಸಕರು ಈಗಾಗಲೇ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಾವು ಪೇಪರಲ್ಲಿ ಓದಿದ್ದೀವಿ, ಟೆಂಡರ್ ಸರಿಗೆ ಆಗಿದೆ. ಅದನ್ನು ಸಹ ಅತ್ಯಂತ ತ್ವರಿತಗತಿಯಲ್ಲಿ ನೀರನ್ನ ಇವತ್ತು ನಮ್ಮ ಎಲ್ಲ ಹಳ್ಳಿಗಳಿಗೆ ತಂದರೆ ಶುದ್ಧ ನೀರನ್ನು ಕುಡಿಯುವಂಥ ಯೋಜನೆ ನಿಜಕ್ಕೂ ನಮ್ಮ ಭಾಗಕ್ಕೆ ಸಹಕಾರಿ ಆಗ್ತದೆ. ಮೂರು ಯೋಜನೆಗಳಲ್ಲಿ ನಾವಿದ್ದೀವಿ. ಇವತ್ತು 2008ರಿಂದ ನಾವೇನು ಇಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿತ್ತು ಈ ಕ್ಷೇತ್ರ, ಅಲ್ಲಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಆಗಿರ್ತಕ್ಕಂಥದ್ದು. ಹಿಂದೆ ಅನುದಾನಗಳು ಇರಲಿಲ್ಲ. ನಾವು ರಾಮಣ್ಣರಿದ್ದಾರೆ, ಹಿಂದಿಂದ ಅಶೋಕ ಸಾಹೇಬರಿದ್ರು, ಕುರ್ಸಿದಂಗೌಡರು ಇದ್ರು, ಹೌದಲ್ಲ, ಬಸಪ್ಪ ಅವರು ಇದ್ರು. ಅಷ್ಟು ಅನುದಾನ ಇರಲಿಲ್ಲ ಹಿಂದೆಲ್ಲ. ನಾವು ನೀವೆಲ್ಲ ಅದಕ್ಕೆಲ್ಲ ನೋಡಿದೀವಿ, ಹೌದಲ್ಲ? ಮನೆ ಕಟ್ಟೋ ವಿಚಾರ ಇರ್ಬೋದು, ರಸ್ತೆಗಳು ಇರ್ಬೋದು, ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ಅವಾಗ ಜಾಸ್ತಿ ಆಗಿರಲಿಲ್ಲ. ಈ 2008ರಿಂದ 2024ರವರೆಗೂ ಈ ಒಂದು ಜಗಳೂರು ವಿಧಾನಸಭಾ ಕ್ಷೇತ್ರ ಎಲ್ಲ ಒಂದು ಕಡೆಗೆ ರಾಜ್ಯದಲ್ಲಿ ಒಂದು ಒಂದು ಮಹತ್ವದ ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು ನಾವು ನೀವೆಲ್ಲ ಮರೆಯೋಕ್ಕಾಗಲ್ಲ. ಆ ಕಾರಣಕ್ಕೆ ಇವತ್ತು ನಮಗೆ ಬಹಳ ಸಂತೋಷ ಆಗಿದೆ. ಇವತ್ತು ಗಡಿಮಾಕುಂಟೆ ದೊಡ್ಡ ಕೆರೆ, ಈ ಕೆರೆಯನ್ನು ಇವತ್ತು ತುಂಬಿಸ್ತಕ್ಕಂಥ ಒಂದು ಕೆಲಸ ಇವತ್ತು ವರುಣದೇವನು ಮಾಡಿದ್ದಾನೆ ಮತ್ತು ತುಂಗಭದ್ರೆ ಇಲ್ಲಿಗೆ ಹರಿದು ಬಂದದ್ದು ನಮಗೆ ಸಂತೋಷ ಆಗಿದೆ. ಅದರ ಒಂದು ಗಂಗೆ ಪೂಜೆಯ ಒಂದು ಕಾರ್ಯಕ್ರಮ ಇವತ್ತು ಪರಮ ಪೂಜ್ಯ ಏನು ಡಾಕ್ಟರ್ ಸಿದ್ಧಲಿಂಗ ಸ್ವಾಮೀಜಿ ಅವರ ಅಮೃತ ಹಸ್ತದಿಂದ ಇವತ್ತು ಗಂಗಾ ಪೂಜೆ ಮಾಡಿದೀವಿ. ಇದು ಮುಂದಿನ ದಿನದಲ್ಲಿ ಅತ್ಯಂತ ಯಾವಾಗಲೂ ಇದು ಹಸಿರಾಗಿರ್ಬೇಕು, ಈ ಕೆರೆ ಯಾವಾಗಲೂ ತುಂಬಿರ್ಬೇಕು. ಈ ಭಾಗದ ಜನಗಳಿಗೆ ಎಲ್ಲರೂ ಸಹ ಜೀವನಾಡಿ ಆಗಿರ್ತಕ್ಕಂಥ ಒಂದು ಕೆರೆ ಯಾವಾಗಲೂ.